ಆಳಂದ ಪಟ್ಟಣದ ಅಪೇಕ್ಷೆ ಶಾಲೆಯ ಮುಂಭಾಗದ ಪುರಸಭೆಯ ಸ್ಥಳದಲ್ಲಿ ಪುರಸಭೆಯ ವತಿಯಿಂದ ಕಾಮಗಾರಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ಶಿವಲಿಂಗ ಪತ್ತೆಯಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಮತ್ತು ಹಿಂದೂ ಕಾರ್ಯಕರ್ತರು ಸ್ಥಳಕ್ಕೆ ಭೇಟಿ ನೀಡಿ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ನಂತರ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಮಾತನಾಡಿ, ಪುರಸಭೆಯ ಸಿಬ್ಬಂದಿಗಳು ಕಾಮಗಾರಿ ನಡೆಸುವ ಸಂದರ್ಭದಲ್ಲಿ ಶಿವಲಿಂಗ ಸೇರಿ ಹಲವು ಪಳೆಯುಳಿಕೆಗಳು ದೊರೆತಿದ್ದು ತುಂಬಾ ಖುಷಿಯ ವಿಚಾರ. ಈಗಾಗಲೇ ಪೂಜೆಯನ್ನ ಸಲ್ಲಿಸಿದ್ದು, ಪೊಲೀಸರು ಐತಿಹಾಸಿಕ ಶಿವಲಿಂಗಕ್ಕೆ ರಕ್ಷಣೆ ನೀಡಬೇಕು ಮತ್ತು ಮುಂದಿನ ದಿನಗಳಲ್ಲಿ ಮಂದಿರ ಕಟ್ಟುವ ವಿಚಾರ ಚರ್ಚಿಸಿ ನಿರ್ಧರಿಸಲಾಗುವುದು ಎಂದರು. ನಂತರ ಖಂಡಾಳ್ ಸ್ವಾಮಿ ಮಾತನಾಡಿ, ಇದು ಪುರಸಭೆಯ ಸ್ಥಳದಲ್ಲಿ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಇಂದು ಮುಂಜಾನೆ ಒಂಬತ್ತು ಗಂಟೆ ಸುಮಾರಿಗೆ ದೊರಕಿದೆ. ಈಗಾಗಲೇ ಪೂಜೆ ಸಹ ಸಲ್ಲಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್, ಮಾಜಿ ಮಂಡಲಾಧ್ಯಕ್ಷ ಆನಂದರಾವ್ ಪಾಟೀಲ್, ವಿಠಲ್ ರಾವ್ ಪಾಟೀಲ್, ಚಂದ್ರಕಾಂತ್ ಬಸ್ನೂರ್, ಡಾಕ್ಟರ್ ಶಂಕರ್ ಸುರ್ವಸೆ, ಖಂಡಾಳ್ ಸ್ವಾಮಿ, ಗಂಗಾಧರ್ ಹಿರೇಮಠ್, ಗುರುರಾಜ್ ಮಠಪತಿ, ಶರಣು ಹಾಳಮಳ್ಳಿ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲ, ಇಲ್ಲಿ ಇಲ್ಲಿ ಸಿಕ್ಕದಿಲ್ಲ, ಇಲ್ಲಿ ಇಲ್ಲಿ ಆ ಕಡೆ ಬರ್ತದೆ.
ಇವತ್ತು ಆಳಂದಲ್ಲಿ ಒಂದು ಮುನ್ಸಿಪಾಲ್ಟಿ ಜಾಗದಲ್ಲಿ, ಅಂದ್ರೆ ಅಪೆಕ್ಸ್ ಏನು ಸಾಲಿ ಇದೆ, ಅದರ ಎದುರುಗಡೆ ಮುನ್ಸಿಪಾಲ್ಟಿಯವರು ಒಂದು ನೀರಿನ ಟಾಕಿ ಕಟ್ಟಬೇಕು ಅಂತಂದು ಕೇಸಿಂದ ಕೆದರುವಾಗ, ಜೆ ಸಿ ಬಿದಿಂದ ಕೆದರುವಾಗ ಇವತ್ತು ಶಿವಲಿಂಗ ಇಲ್ಲಿ ಸಿಕ್ಕಿದೆ. ಅದು ಪುರಾತನ ಒಂದು ಶಿವಲಿಂಗ ಇದೆ. ಯಾ ಅದು ತಜ್ಞರಿಗೆ ಕರೆಸಿ ಆ ಯಾವ್ದು ಗುಡಿ, ಯಾವ್ದು ಲಿಂಗ, ಏನು ಸುದ್ದಿ ಎಂಬುದ್ರ ಬಗ್ಗೆ ಒಂದು ಅಧ್ಯಯನ ಮಾಡಿಸಿ ಈ ಒಂದು ಲಿಂಗ ಏನು ಸಿಕ್ಕಿದೆ ಇವತ್ತು ಅದು ಕಾಯಬೇಕು. ಯಾಕಂತಂದ್ರೆ ಮತ್ತು ಹಾಗೆ ಬಿಟ್ಟರೆ ಮತ್ತು ಏನಾರೇ ಆಗ್ಬೋದು. ಅದ್ರ ಸಲುವಾಗಿ ಪೊಲೀಸರಿಗೆ ಇವತ್ತು ಹೇಳ್ಕಿಸಿಂದ ಒಂದು ಇಲ್ಲಿ ಕಾವಲ್ಗ ಯಾರಿಗಾರ ಇಡುವಂತಂದು ಕಿಸಿಂದ ಹೇಳಿ ಇದ್ರ ಬಗ್ಗೆ ಒಂದು ಸ್ಟಡಿ ಮಾಡಿ ಇವತ್ತು ನಾವು ಎಲ್ಲರೂ ಕೂಡ್ಕಿಸಿಂದ ಆ ಗುಡಿ ಕಟ್ಟಬೇಕಾ ಏನು ಮಾಡ್ಬೇಕಂಬುದು ವಿಚಾರ ಮಾಡ್ತೀವಿ.
ಮುನ್ಸಿಪಾಲ್ಟಿದು ಇದು ಜಾಗ ಅದ ರೀ, ಗಾರ್ಡನ್ ಏರಿಯಾ. ಇಲ್ಲಿ ಏನದ ಟಾಕಿ ಮಾಡೋ ಸಲಕ ಇದು ಮಾಡ್ತೇವ್ರು ನಾವು. ಏನದ ಮುಂಜಾನೆ ನಮ್ಮ ಮನೆ ಇದು ಇಲ್ಲಿ ಏನದ ಕೆದ್ರಗತನ ಏನದ ಅಂತೇಳಿ ನೋಡೋ ಸಲಕ ಬಂದು ಕಲ್ಲಿತ್ತು. ಆ ಕಲ್ಲಿನಾಗ ಏನದ ದೇವ್ರ ಮಹಾದೇವಲಿಂಗ ಸಿಕ್ತು. ಸಿಕ್ಕ ಬಳಕ ಎಲ್ಲ ಮಂದಿಗೆ ನಾವು ಹೇಳಿದೆವು, ಎಲ್ಲ ಮಂದಿ ಬಂದರು ನೋಡಕ್ಕೆ.
ನಾ ಗಂಗಾಧರ್ ಹಿರೇಮಠ ಅಂತ ಹೇಳಿ, ಇವರು ನಮ್ಮ ರಿಲೇಷನ್ ಆಗ್ಬೇಕು. ಅವರು ಫೋನ್ ಹಚ್ಚಿದ್ರು, ಹಿಂಗೆ ದೇವ್ರ ವಿಗ್ರಹ ಸಿಕ್ಕ ಅಂತ ತಿಳಿಸಿಂದ ಬಂದು ನಾವು ನೋಡಿದೆವು. ನೋಡ್ಕಿಸಿಂದ ಎಲ್ಲರೂ ವಿಗ್ರಹ ಮಹಾದೇವಂದು ಅದು ಆಯಿತು, ಹೆಣ್ಣು ಹೆಣ್ಣು ದೇವರು ಪೂಜೆ ಮಾಡೋದು ಲಿಂಗ ವಿಗ್ರಹ ಇದೆ. ಆವಾಗ ಎಲ್ಲರೂ ನಾವು ಕೂಡಿ ವಿಗ್ರಹ ಪೂಜೆ ಮಾಡಿದೆವು. ಸರಿಯಾಗಿ ಒಂದು ಒಂದು ತಾಸಾಯ್ತು ಮೊದಲೇ ಪೂಜೆ ಮಾಡಿ. ಆ ಸಲ ಈಗ ಇದು ಹೇಳ್ತಾರೆ.
ಎಷ್ಟೊತ್ತಿಗೆ ಸಿಕ್ಕಿದ್ರಿ?
ಅದು ಮುಂಜಾನೆ ಒಂಬತ್ತು ಪೌಣೆ ಹತ್ತರ ಸುಮಾರು ಸುಮಾರು ಸಿಕ್ಕದು.